ಈಗ ಹಾಲ್ ಮತದ ವಿಷಯ ಐತಿ, ನಾವು ನೀವು ಕೆಸರ ಕಲ್ಲು ಇಟ್ಟು ದಾಟಿ ಹೋಗೋದು ಬೇಡ. ಈಗ ನೀವು ಸಟ್ಟ ಹೇಳ್ಬಿಟ್ರಿ, ಏನ್ ಹೇಳ್ರಿ? ದೇವರಿಗೆ ಬಪ್ಪಣ್ಣ ತಂದಿ ಹೋಗ್ಯಪ್ಪ ತಾಯಿ ಸುಗ್ಲಾದೇವಿ ಹೊಟ್ಟಿಲ್ಲ ಹುಟ್ಟಿಲ್ಲ ಅಂತ ಹೇಳಿದ್ರಿ. ಅವ ಇಲ್ಲ, ಹುಟ್ಟೇ ಇಲ್ಲ. ಹುಟ್ ನಾ ಅವ್ರ ಹೊಟ್ಟೆಲಿ ಹುಟ್ಟ್ಯಾರ, ಅವ್ರ ತಾಯಿ ತಂದೆ ಹೆಸರು ಹೇಳಿನಿ. ಹುಟ್ಟಿಲ್ಲ ಅಂದ್ರ ದೇವರಿಗೆ ಬಪ್ಪಣ್ಣ ಹೆಂಗ್ ಹುಟ್ಟಿದ?
ನೀವು ಏನ ಮಾತಾಡ್ರಿ, ನಿಮ್ಮ ಪಾಳ್ಯದಾಗ ಮಾತಾಡ್ರಿ, ಹಂಗ ಮಾತಾಡೋದಿಲ್ಲ.
ಹಂಗಿಲ್ಲ ಹಂಗಿಲ್ಲ. ಈಗ ಒಂದ್ ಸ್ವಚ್ಛ ಆಗ್ಬೇಕಾಗಿತ್ರಿ, ಸ್ವಚ್ಛ ಆಗ್ಬೇಕಾಗಿತ್ರಿ.
ಅಜ್ಞಾನ ಹಂಗ ಹಂಗ ಅಜ್ಞಾನಗತೆ ನಾವು ಮಾತಾಡೋದಿಲ್ಲ. ನೀ ಮಾತಾಡಾಗ ನಾವು ಮಾತಾಡೋದಿಲ್ಲ, ನೀ ಮಾತಾಡ
ಈಗ ನೋಡ್ರಿ, ನೀವು ಕ್ವಾಣ ಗಬ್ಬೈತಿ ಅಂದ್ರ ನಾ ಹಿಂಡವಲ್ಲ, ಅದು ಸ್ವಚ್ಛ ಆಗ್ಬೇಕದ. ದೇವರಿಗೆ ಬಪ್ಪಣ್ಣ ಇವ್ರ ಹೊಟ್ಟೆಲ್ಲ ಹುಟ್ಟಿಲ್ಲ ಅಂದ್ರ ಯಾರ ಹೊಟ್ಟೆ ಹುಟ್ಟಿದನ್ನ ಗಟ್ಟಿ ಹೆಚ್ಚು ಕೊಡ್ಬೇಕದನ್ನ.
ಹೇಳ್ತೀವಲ್ಲ ಅದನ್ನ.
ಹಾ ಹೇಳ್ರಿ,
ನಮ್ಮ ಪಾಳ್ಯದಾಗ ನೀ ಮಾತಾಡೋದು ಇಲ್ಲ, ಮಾತಾಡೋದಿಲ್ಲ ನಾವು.
ಹಾ ಹೇಳ್ರಿ. ಈಗ ನಿಮ್ ಪಾಳ್ಯದಾಗ ಹೇಳ್ರಿ, ನಾ ಕುಂಡ್ರಂಗಿಲ್ಲ.
ಕೊಡೋದ್ರ ಮಾಹಿತಿ ನಿಮ್ಮ ಪಾಳ್ಯದಾಗ,
ತಪ್ಪು ಮಾತಾಡಿದ್ರೆ ನಾ ನಾ ಬಿಡಂಗಿಲ್ಲ ಅಣ್ಣ. ಅವ್ರ ಜೋಡಿ ನಾನು ವಾದ ಐತಿ, ನೀವೇನೋ ಮಾತಾಡಬೇಡ್ರಿ.
ನಿಮ್ಮ ಪಾಳ್ಯದಾಗ.
ಈಗ ನೀವು ಕುಂಡ್ರಿ, ಗಪ್ ಕುಂಡ್ರಿ, ನೀವು ಗಪ್ ಕುಂಡ್ರಿ. ಈಗ ನಾ ಅವ್ರ ಏನ್ ಕೇಳ್ಯಾರ ಪ್ರಶ್ನೆ ನನ್ಗ, ಯಾವ ಬಪ್ಪಣ ಅಂತ ಕೇಳ್ಯಾರ. ಇಂಥ ಬಪ್ಪಣ ಇಂಥವ್ರ ಹೊಟ್ಟೆಲಿ ಹುಟ್ಟಿದ ಬಪ್ಪಣ ಅಂತ ಅವ್ರ ತಾಯಿ ತಂದೆ ಹಚ್ಚಿ ಅವನ ಹೆಸರು ಹೇಳಿನಿ.
ಸಭಿಕರಲ್ಲಿ ವಿನಂತಿ,
ನೀವು ಯಾವ ಬಪ್ಪಣ ಅಂತ ಕೇಳಿರಿ, ಅವನ ತಾಯಿ ತಂದೆ ಹೆಸರು ಹೇಳ್ರಿ.
ಎಲ್ಲಾ ಬಪ್ಪಣ್ಣದ ಸದ್ಯ ನಾವು ಹೇಳಕ್ಕ ನಿಂತೀವಿ. ನಮ್ಮ ಪಾಳ್ಯದಾಗ ಯಾಕೆ ಮಾತಾಡೋದು?
ಹಾ ಹೇಳ್ರಿ, ಹಾ ಹೇಳ್ರಿ.
ಕೊಡ್ರಿ ನೀವು, ನಿಮ್ ಪಾಳೆ ಬಂದಾಗ ಮಾತಾಡ್ರಿ.
ನಾ ಕುಂಡ್ರಂಗಿಲ್ಲ. ಬಪ್ಪಣ್ಣನ ತಾಯಿ ತಂದೆ ಹೆಸರು ಹೇಳ್ರಿ, ಕುಂಡಿರ್ತಾನ.
ನಾವು ಈ ತಂಡವಾದ ಮಾಡು ಮ್ಯಾಳ ನಮ್ಮದಲ್ಲ.
ಬಿತ್ತಂಡಿಲ್ಲ, ದೈವ ಹೇಳಿ ಇವ್ ಮಾತಾಡೋ ತಪ್ಪೈತೆ ಅಂತ ಹೇಳಿ ಕುಂಡಿರ್ತಾನ. ಹಾ ಬಪ್ಪಣ್ಣನ ತಾಯಿ ತಂದೆ ಹೆಸರು ನಾ ಹೇಳಿನಿ, ಅದು ಸುಳ್ಳು ಅಂದಿರಿ.
ಅಲ್ಲ ಅಲ್ಲೋ ಪುಣ್ಯಾತ್ಮ ಬಹಳ ಒಳ್ಳೆಯ ನಮಗ ಆನಂದದ.
ಯಾರ ಹೊಟ್ಟೆಲಿ ಹುಟ್ಟಿ ಬಂದವ?
ನಮ್ಮ ಪಾಳೆದಾಗ ಬಂದು ಅದನ್ನ ಹೇಳು ಇದನ್ನ ಹೇಳು, ನಿನ್ ಪಾಳೆ ಬಂದಾಗ ಮಾಸ್ತರ್ ಬಹಳ ಒಳ್ಳೆ ರೀತಿಯಿಂದ ಮಾತಾಡ. ಅಲ್ಲ, ಇಟ್ಟು ದಿವಸ ಬಹಳ ಬಹಳ ಕನಮುಡಿ ಬಂಧುಗಳು ಲಗ್ನದಲ್ಲಿ ಏನಾದ್ರೂ ಏನಾದ್ರೂ
ನನಗ್ ಯಾವ್ದು ಗೋಳ ಬೇಕಾಗಿಲ್ರಿ. ನಾ ಹುಚ್ಚ ಇರ್ಲಿ ಏನೇ ಇರ್ಲಿ, ನೀವ್ ಏನಂದ್ರಿ?
ಹೊಲಸ್
ತಾಯಿ ತಂದಿ ಅಲ್ಲಂದ್ರಿ, ಯಾರ ಹೊಟ್ಟೆಲಿ ಹುಟ್ಟೇನ ಅದನ್ನ ಒಂದೇ ಹೇಳ್ರಿ, ನಾ ಹೋಗಿ ಬಿಡ್ತಾನ.
ನಮಗ ಗುರುತಿದ್ದ ಪ್ರಕಾರ ಅದನ್ನೇ ಮಾತಾಡ್ಲಿಕ್ಕೆ ಹತ್ತಿನ. ಅವ್ರ ಕನಮುಡಿ ಬಂಧುಗಳು ಬಹಳ ದೇವರನ್ನ ಬರಮಾಡಿಕೊಂಡು ಬಹಳ ಸಂತೋಷದಿಂದ ಕೂಡಿಸ್ಯಾರ. ಮತ್ತ ನೀವು ಎದ್ದು ಬಂದು ನನ್ನ ಪಾಳ್ಯದೊಳಗ ಮಾಹಿತಿ ತಗೋತೀರಿ ಅಂದ್ರೆ ನಿಮ್ಮಂತ ಶಾಣ್ಯನ ಜಗತ್ನಾಗ ಯಾರಿಲ್ಲ ಅಂತ ನನಗೆ ಹಿಂಗ ಅನಿಸ್ತದ.
ಹೌದ್ರಿ, ನೀವು ಕ್ವಾಣ ಗಬ್ಬ ಐತಿ ಅಂದ್ರೆ ಹಂಗೆ ಕೇಳ್ಕೋತ ಗಪ್ ಕುಂಡ್ರಲಿಲ್ಲ.
ಇದು ಮನ್ಯಾಗ ಜಗಳಾಡದ
ತಾಯಿ ತಂದೆ ಹೊಟ್ಟೆಲಿ ಹುಟ್ಟಿದ ಕರೆ ಐತಿ ದೇವ್ರಗಳಿ ಬಪ್ಪಣ, ನೀವು ಅಲ್ಲತ್ತಿರಲ್ಲ, ಯಾಗ ಹುಟ್ಟಿದವ?
ಮನ್ಯಾಗ ಜಗಳಾಡದಂಗ ಇಲ್ಲಿ ಸಭಾದೊಳಗ ಮಾಡಬಾರ್ದು ಅಂತ ನಂದು ವಿನಂತಿ ಅದ.
ಜಗಳ ಇಲ್ರಿ, ಇದು ಜಗಳಿಲ್ಲ. ವಿಷಯಕ್ಕೆ ಬಂದಿನ ನಾನು, ನಿಮ್ಗೇನ ಅದನ್ನ ಮಾತಾಡ್ಲತ್ತಿಲ್ಲ, ಯಾಕಪ್ಪ ಹಿಂಗಂತ ಕೇಳಿಲ್ಲ. ನಾನು ಸುಳ್ಳು ಮಾಡಿನಂದ್ರೆ ಅವ ಹೆಂಗ್ ಹುಟ್ಟ್ಯಾನ?
ಬಪ್ಪಣ್ಣ ಹೆಂಗ್ ಹುಟ್ಟಿದ ಅನ್ನೋದು ಹೇಳಲಾರ್ದ ಮಂಗಳಾರತಿನ ಮಾಡುವುದಿಲ್ಲ. ಇದು ತಲೆ ಒಳಗಿರ್ಲಿ.
ಈಗ ಸದ್ಯ ಹೇಳುದು ಮಂಗಳಾರತಿಗೆ ಬೇಕಾಗಿಲ್ಲ.
ನೀ ಹೇಳಿದಂಗೆ ನೀ ಹೇಳಿದಂಗೆ ಕೇಳುದಿಲ್ಲ. ಸಭಾ ಪಂಡಿತರಿಲ್ಲ ಅವ್ರದಾರ, ಕರೆಸಿದವ್ರು ನೀವು ಅಲ್ಲ.
ನೀವು ಯಾರೂ ಮಾತಾಡುದಿಲ್ಲ, ನೀವು ಯಾರೂ ಮಾತಾಡುದಿಲ್ಲ. ಈಗ ಸದ್ಯ ನೋಡ್ರಿ, ನಾ ಉತ್ತರ ಹೇಳಿನಿ, ನಾ ಉತ್ತರ ಹೇಳಿನಿ. ಯಾ ಬಪ್ಪಣ್ಣ ಅಂತ ಅವ್ರು ಕೇಳ್ಯಾರ ಪ್ರಶ್ನೆ, ಇದೇ ಬಪ್ಪಣ್ಣ ಅಂತ ಉತ್ತರ ಹೇಳಿನಿ. ಅಲ್ಲ ತನಂದ್ರ ಅವ್ರು ಯಾರ ತಾಯಿ ತಂದೆ ಹೊಟ್ಟಿಲೆ ಬಪ್ಪಣ್ಣ ಹುಟ್ಟಿ ಅನ್ನೋದನ್ನ ಗಟ್ಟಿಗೆ ಹಚ್ಚಬೇಕು.
ಜಗತ್ತಿನೊಳಗೆ ನಾವು ಮಾತಾಡಾಗ ಮಾತಾಡಬಾರ್ದ ಮಸ್ತರ. ನಿನಗೊಂದ ವಿನಂತಿ ಅದ್ ನಂದು,
ಹಾ ಎಟ್ಟೆ ಹೌದು.
ನಾವು ಮಾತಾಡಾಗ ನೀನು ಮಾತಾಡಬಾರ್ದು, ನಿತಂಡವಾದ ಆಗಬಾರ್ದು.
ಹಾ, ನಿಮ್ ಮಾತು ಮಗನ ಮಾತಾಡ್ತೀನಿ ನಾ.
ಹಾ, ಕೊಡದನ್ನ ಮೈಕ್ ನಿನ್ನ ಪಾಳ್ಯದಾಗ ಮಾತಾಡ.
ಏ ಕೊಡ ಮಾಯ್ಕ್ ಕೊಡಂಗಿಲ್ಲ. ಈಗ ಅವ್ರ ತಾಯಿ ತಂದೆ ಹೆಸರು ಗಟ್ಟಿಗೆ ಹಚ್ಚೋದು, ನಾ ಹೋಗ್ಬಿಡ್ತೀನಿ.
ಇದೇನದ್ರಿ ಮಂಡ ಬಾರ್ಕೋಲ್ರಿ ಇದು.
ಹಾ,
ಕೆಲಸ ಕೊಡುವುದಿಲ್ಲ, ಮೈಕು ಕೊಡಂಗಿಲ್ಲ, ಹೇಳೋದು ಬಿಡಂಗಿಲ್ಲ ಅಂದ್ರೆ ಏನ್ ಮಾಡೋರ್ ನೀವು? ನಿನ್ನ ಕೈಯಾಗ ಕಸ್ಕೋದೊಂದು ಉಳಿತೈತಿ ನೋಡ್ರಿ ಪಾಳೆ ಬಂದಾಗ. ನಮ್ಮ ಮ್ಯಾಳದವರು ಒಬ್ರೇ ನಿಮ್ಮ ಪಾಳೆದಾಗ ಬಂದು ಏನ್ ಮೈಕ್ ಹಿಡ್ದಾರೋ ಏನ್ ಅಂದಾರೋ
ಇಲ್ಲ ಕೆಪಾಸಿಟಿ ಹಿಡೇಟ, ಕೆಪಾಸಿಟಿ ಇಲ್ಲ ಹಿಡೇಟ. ಏನ ನೀ ಯಾಕೆ ಮಾತಾಡ್ತೀಯಣ್ಣ?
ಅಲ್ಲೋ ಮರ ಕೆಪಾಸಿಟಿ ಕೆಪಾಸಿಟಿ ನಮ್ಮದು ಬಾಳ ಐತಿ ಬಾಳ ಐತಿ ನೀವು ಅನ್ರಿ, ನಾವು ಅದ್ರವ್ರ ಅಲ್ಲ.
ನಿಮ್ಮ ಜೋಡಿ ಯಾರ ಜೋಡಿ ಕೆಲಸ ಇಲ್ಲ ನಂದು, ಇವ್ರ ಜೋಡಿ ಕೆಲಸ ಐತಿ ನಂದು. ಏ ಐತಣ್ಣ, ತಪ್ಪು ಮಾತಾಡಿದ್ರೆ ಐತಿ ಹಿಡ್ಲಕ್ಕ. ಈಗ ಸದಾ ಅವಪ್ಪ ಸೂಲ್ ಅಂದ್ರ ಯಾಕೆ ಕಪ್ಕೊಂಡಿರ್ಬೇಕನ? ಯಾಕೆ ಗಪ್ಕೊಂಡಿರ್ಬೇಕು?
ದೇವರ ಗೆಳಿ ಬಪ್ಪಣ್ಣ ಹೇಳಿದ್ದು ಸುಳ್ಳು ಐತಿ.
ಹಾ ಹೇಳ್ರಿ. ಹಾ,
ಇಳು ಮೈಕ್ ಹೇಳ್ತಾನೆ, ಮೈಕ್ ಹಿಡಿದ್ರೆ ಹೇಳುದಿಲ್ಲ. ನಮ್ಮ ಪಾಳ್ಯದಾಗ ಯಾಕೆ ಮೈಕ್ ಕೊಡೋದ್ರ ಮೈಕ್ ಮಾಸ್ತರ್ ಅವ್ರ ಕೈಯಾಗ, ನಮ್ಮವ್ರ ಕೈಯಾಗ. ನನ್ನ ಪಾಳ್ಯದಾಗ ನಾವು ಬೇಕಾದ್ ಮಾತಾಡ್ಬಹುದು, ಜಗಳಿಲ್ಲ ವಿಷಯದ.
ಯಾತಕ್ ಬರ್ತಿದ?
ತಾಯಿ ಸುಗಲವ ತಂದಿ ಅಯ್ಯಪ್ಪನ ಮಗ ದೇವರಿಗೆ ಬಪ್ಪಣ್ಣ ಹೋದವ ಅಲ್ಲ. ಆ ಬಪ್ಪಣ್ಣ ಎಲ್ಲಿ ಬಂದ ಅನ್ನೋದು ಹೇಳುದು ಅದು ಮುಂದೆ. ಕೊಡ್ರಿ ಮೈಕ್ ತೆಳಕೊಂಡ್ರಿ, ನಿಮ್ ಪಾಳೆ ಬಂದಂಗ ಮಾತಾಡ್ರಿ.
ಪಾಳೆ ಬಂದಾಗ ಮಾತಾಡಂಗಿಲ್ಲ ನಾ. ಮಣ್ಣನೇ ಇಲ್ಲ. ಆ ಬಪ್ಪಣ್ಣನ ತಾಯಿ ತಂದೆ ಹೆಸರು ಹೇಳುದು ಹೋಗ್ಬಿಡ್ತೀನಿ.
ಹೇಳಲಾರ್ದ ಮಂಗಳಾರತಿ ಮಾಡುವುದಿಲ್ಲ.
ಏನ ಅದ್ ಮುಂದೆ ಹೊತ್ತು ಹೊಂಟತೈತಿ ಅದು. ಈಗ ಬೇಕಲ್ಲ.
ಜಗತ್ತಿನೊಳಗ ಹುಟ್ಟ್ಯಾರ ಎಷ್ಟು ಮಂದಿ, ಸತ್ತಾರ ಎಷ್ಟು ಮಂದಿ ಅಂದ್ರೆ ಏನ್ ಹೇಳಿದ್ರಿ ಉತ್ತರ ಅದಕ್ಕ? ಸಾವಿರ ಕೊಡ ತುಂಬ್ಯಾವ, ಅದ್ರೊಳಗೆ ಚಂದ್ರಾಮನ ಪ್ರತಿಬಿಂಬ ಬಿದ್ದದ. ಸಾವಿರ ಮಂದಿ ಎಲ್ಲ ಬರುದಿಲ್ಲ, ಒಬ್ಬನೇ ಇದ್ದಾನ. ಲೈಟ್ ಹತ್ತದ, ಬಹಳ ಮಂದಿ ಕೂತಿರ್, ಲೈಟ್ ಒಂದೇ ಅದ ಅಂತ ಹೇಳ್ಯಾರ. ಅಲ್ರಿ, ದೇವ್ರು ಎಷ್ಟು ಮಂದಿ ಸತ್ತಾರು ಎಷ್ಟು ಮಂದಿ ಹುಟ್ಟ್ಯಾರ ಅಂತ ನಿಮಗ್ ಪ್ರಶ್ನೆ ಮಾಡಿಲ್ಲ. ಮಾನವರು ಎಷ್ಟು ಮಂದಿ ಸತ್ತಾರ ಎಷ್ಟು ಮಂದಿ ಇದ್ದಾರಂತ ಪ್ರಶ್ನೆ ಮಾಡಿನು.
ಸಿರ್ಸೋಣ, ನಿನಗ್ ಬಪ್ಪಣ್ಣ ತಾಯಿ ತಂದೆ ಹೆಸರು ಬರ್ತೈತಿ ಇಲ್ಲೋ?
ಹಾ, ಅಷ್ಟೇ.
ಮೈಕ್ ಮ್ಯಾಗ ಇಡ್ಬ್ಯಾಡ್ರಿ, ಮೈಕ್ ಎಲ್ಲಿ
ಬಂದ್ರ ಹೆಸರು ಹೇಳುದು ಇಲ್ಲ ಸುಮ್ಮ.
ಉತ್ತರ ಬರ್ತಿತ್ತು ಅಂದ್ರ ಇಷ್ಟು ಮಂದಿ ಸತ್ತಾರ, ಇಷ್ಟು ಮಂದಿ ಉಳಿದಾರ ಅಂತ ಹೇಳದು.
ಎಲೆ,
ಹೇಳಿದ್ ಕೇಳ್ತನ್ನ ಮಾಸ್ತರ್, ಕರೆ ಇದ್ರೆ ಕರೆಕ್ಟ್ ಅಂತೀವಿ, ತಪ್ಪಿದ್ರೆ ತಪ್ಪಂತೀವಿ, ನಮ್ಮದೇನ್ ಗಂಟು ಹೋಗುದಲ್ಲ. ಒಂದು ಕ್ಯಾಲಿಯನ್ನ ಹಾಡಿ ಮತ್ತೆ ಅದೇ ವಿಷಯಕ್ಕೆ ಬರುದಂದ್ರೆ ಈ ಕ್ಯಾಲಿಯನ್ನು ಪ್ರಾರಂಭ ಮಾಡುದು.
ಬೆಳಕಾಕೈತೆ ಆಟೋಟಿಗೆ.
ಎದಕ್ ಬರ್ತದ?
ಮೈಕ್ ಹಿಡಿದ್ರೆ ಏನಾಯ್ತು? ನಿನಗೊಂದು ಐತೆ, ಅವಂಗೊಂದು.